ರೂಮ್ನಲ್ಲಿ ಇಟ್ಟಿದ್ದ ವೈಟ್ ಶರ್ಟ್ ಪಂಚೆ ತೊಟ್ಟು ಮೈತುಂಬ ಪರ್ಫ್ಯೂಮ್ ಹಾಕಿಕೊಂಡು ಎರಡು ಎರಡು ಸಲ ತಲೆ ಬಾಚಿಕೊಳ್ಳುತ್ತಿದ್ದ ವಿರಾಟ್. ಎಷ್ಟು ಸಲ ಹೇರ್ ಸೆಟ್ ಮಾಡಿಕೊಳ್ಳುತ್ತೀಯ ಬಿಡೋ, ಇನ್ನು ಸ್ವಲ್ಪ ಹೊತ್ತು ಅಷ್ಟೇ, ಆಮೇಲೆ ಅದೆಲ್ಲ ಏನಿರಲ್ಲ ಅಂದ ಪ್ರತಾಪ್ ನಗುತ್ತಾ. ಶಟಪ್ ಲೋಫರ್ ಅಂದು ಮೀಸೆ ಮರೆಯಲ್ಲಿ ನಗುತ್ತಿದ್ದ ವಿರಾಟ್. ನಾನು ಲೋಫರ್? ಓಕೆ ಓಕೆ, ಇನ್ನು ಸ್ವಲ್ಪ ಹೊತ್ತಲ್ಲಿ ಯಾರು ಪೋಲಿ ಹಾಕ್ತಾರೆ ಅಂತ ಗೊತ್ತಾಗುತ್ತೆ ಅಲ್ವಾ, ಸ್ವಲ್ಪ ಮುಚ್ಕೊಂಡಿರ್ತೀಯಾ? ವಿರಾಟ್ ಮುಖದಲ್ಲಿ ಕಂಡು ಕಾಣದ ಚಿಕ್ಕ ನಗು. ಅಂತೂ ನೀನು ಪುಲ್ಚಾರ್ ಸಿಕ್ಕಿದ್ಲು. ಆಹಾ, ಮುಖದಲ್ಲಿ ನಗು ನೋಡೋ ವಿರಾಟ್, ಸೂಪರಾಗಿ ಕಾಣ್ತಿದ್ದೀಯಾ, ಆಲ್ the best ಮಗ. ಸುಮ್ಮನೆ ಇರಪ್ಪ ನೀನು. ನಾನು ಸುಮ್ಮನೆ ಇರ್ತೀನಪ್ಪ, ಹಾಗಂತ ನೀವು ಸುಮ್ಮನೆ ಇರಬೇಡ. ಇರಲ್ಲ ಅಂತ ಗೊತ್ತು ಬಿಡು. ಇವಾಗ ನಾನು ಸುಮ್ಮನೆ ಹೋಗ್ತೀನಿ, ನಾಳೆ ಮಾರ್ನಿಂಗ್ ಕಾಲ್ ಮಾಡ್ತೀನಿ, ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ಹೇಳು ಆಯಿತಾ? ಬಾಯಿ ಮುಚ್ಕೊಂಡು ಹೋಗಲು ಅಂತ ಗೆಳೆಯನನ್ನು ಹೊರಗೆ ಸಾಗಿಸಿದ್ದ ವಿರಾಟ್ ಅವಳಿಗಾಗಿ ಕಾಯುತ್ತಾ ಕುಳಿತ. ತಲೆಗೆ ಸಂಧ್ಯೆ ಕೊಟ್ಟ ಹೂವು ಮುಡಿದುಕೊಂಡು ಅವರ ಕಡೆಗೆ ನೋಡಿದಳು ಇಬ್ಬನಿ. ನೋಡು, ನಿನ್ನ ಮನೆ ಸೊಸೆ ಮಾಡಿಕೊಳ್ಳೋಕೆ ನನಗೆ ಇಷ್ಟ ಇರಲಿಲ್ಲ, ಆದರೆ ನನ್ನ ಮಗ ನಿನ್ನ ಪ್ರೀತಿ ಮಾಡಿದ ತಪ್ಪಿಗೆ ಒಪ್ಪಿಕೊಂಡಿದ್ದು ಅಷ್ಟೆ. ಇನ್ಮೇಲಿಂದ ನನ್ನ ಮಗನ ಮುಖದಲ್ಲಿ ಯಾವತ್ತೂ ಬೇಸರ ಕಾಣಿಸಬಾರದು, ಅದು ನಿನ್ನಿಂದ ಆಗಲೇಬಾರದು, ತಿಳಿಯಿತಾ? ಅವನು ಯಾವಾಗಲೂ ಖುಷಿಯಾಗಿ ಇರಬೇಕು. ಅವನಿಗೆ ಸ್ವಲ್ಪ ನೋವಾದರೂ ನಿನಗೆ ನಾನು ಪಾಠ ಕಲಿಸಬೇಕಾಗುತ್ತೆ, ಅಂಡರ್ಸ್ಟ್ಯಾಂಡ್? ಹೋಗು, ಹಾಲು ಎಲ್ಲ ರೂಮ್ನಲ್ಲಿ ಆಗಲೇ ರೆಡಿ ಇದೆ. ಅಲ್ಲಿಂದ ವಿರಾಟ್ ರೂಮ್ ಕಡೆ ಬಂದಳು ಇಬ್ಬನಿ. ಬಾಗಿಲ ಬಳಿಯಲ್ಲಿ ಭಯಕ್ಕೋ ಅಂಜಿಕೆಗೋ ಅಲ್ಲೇ ನಿಂತವಳಿಗೆ ಏನು ಯೋಚಿಸ್ತಿದ್ದೀಯಾ, ಒಳಗೆ ಹೋಗು ಅಂದಾಗ ಅವಳು ಬಾಗಿಲು ತಳ್ಳಿ ಒಳಗೆ ಬಂದಳು. ಚಿರು, ಇಂಚರ, ಕೀರ್ತಿ, ಕಾರ್ತಿ ಎಲ್ಲ ಮನೆ ಮುಂದೆ ಬಂದು ನಿಂತಾಗ ಹೊಸ ಜೋಡಿಗೆ ಆರತಿ ಮಾಡಿದರು ಸುಜಾತ. ಎಲ್ಲರ ಊಟ ಆಗಿತ್ತು. ಸ್ವಲ್ಪ ಹೊತ್ತು ಪಾರ್ಟಿ ಮದುವೆ ಬಗ್ಗೆ ಮಾತನಾಡಿದ ಮೇಲೆ ಕೀರ್ತಿ, ಹೋಗಮ್ಮ ಇಂಚರನ ರೆಡಿ ಮಾಡು ಅಂತ ಕಳುಹಿಸಿದರು ಸುಜಾತ. ನೀನು ಫ್ರೆಶ್ ಆಗಿ ರೆಡಿ ಆಗು ಚಿರು ಅಂದಾಗ ಅವನು ತನ್ನ ರೂಮ್ ಸೇರಿದ. ಕಾರ್ತಿ ಸಪ್ಪಗೆ ಕುಳಿತಿದ್ದು ನೋಡಿದ ಸುಜಾತ, ಯಾಕೆ ಏನಾಯಿತು ಅಂದಾಗ ಅಲ್ಲಿ ಇಬ್ಬನಿ ಒಬ್ಬಳನ್ನೇ ಬಿಟ್ಟು ಬರುವಾಗ ತುಂಬ ನೋವಾಯಿತು ಅಂದು ತನ್ನ ಕಣ್ಣು ತುಂಬಿಕೊಂಡ. ತಂಗಿಯರು ಅಂದರೆ ತುಂಬ ಇಷ್ಟ ಅಲ್ವಾ ಅಂದರು ಸುಜಾತ. ಇಂಚರಾಗಿಂತ ಇಬ್ಬನಿ ಅಂದರೆ ಅವನಿಗೆ ತುಂಬ ಪ್ರೀತಿ ಅಂದರು ಹೇಮ. ಪಾಪ, ಅಪ್ಪ ಅಮ್ಮ ಇಲ್ಲದ ಮಗು ಅಲ್ವಾ, ಯಾರಿಗೆ ಆದರೂ ನೋಡಿದರೆ ಬೇಜಾರಾಗುತ್ತೆ. ನೀನೇನು ಯೋಚಿಸ್ಬೇಡ, ಅಲ್ಲಿ ಎಲ್ಲ ಇದ್ದಾರೆ. ಅವಳಿಗೆ ಅತ್ತೆ, ಮಾವ, ಅಜ್ಜ, ಆಮೇಲೆ ವಿರಾಟ್ ಎಲ್ಲ ಇರುವಾಗ ಯಾಕೆ ಯೋಚಿಸ್ತೀಯಾ ಅಂದು ಅವನಿಗೆ ಸ್ವಲ್ಪ ಸಮಾಧಾನ ಮಾಡಿ ಎದ್ದು ಹೋದರು. ಇಂಚರ ಚಿರು ರೆಡಿಯಾಗಿ ಅಲ್ಲಿದ್ದ ಇಬ್ಬರ ಅಮ್ಮಂದಿರ ಕಾಲಿಗೆ ಬಿದ್ದು ನಮಸ್ಕರಿಸಿದರು. ಕಾರ್ತಿ, ಕೀರ್ತಿ ಇಬ್ಬರು ತಮ್ಮ ಮನೆ ಕಡೆ ಹೋದರೆ ಹೇಮ ಅಲ್ಲೇ ಉಳಿದುಕೊಂಡರು. ಚಿರುನ ರೂಮ್ಗೆ ಕಳುಹಿಸಿದ ಸುಜಾತ ಇಂಚರಾಗೆ ಒಂದಿಷ್ಟು ಕಿವಿ ಮಾತು ಹೇಳಿ ಅವಳನ್ನು ರೂಮಿಗೆ ಬಿಟ್ಟು ಕೆಳಗೆ ಬಂದವರೇ ಹೇಮ ಅವರತ್ರ ಮಾತಾಡಿ ಮಲಗಿದರು. ಇಂಚರ ಚಿರು ಮೇಲೆ ಮುನಿಸಿಕೊಂಡು ಕುಳಿತಿದ್ದಳು. ಯಾಕೆ ಇವಾಗ ಇಂಥ ಕೋಪ, ಯಾಕೆ ಮಾತಾಡಲ್ವಾ, ಏನಂತ ಹೇಳಿದ್ರೆ ಅಲ್ವಾ ನಂಗೂ ಅರ್ಥ ಆಗೋದು.
ಅಲ್ಲೇ ಇರೋಣ ಅಂತ ಹೇಳುವುದು ಬಿಟ್ಟು ಇಲ್ಲಿಗೆ ಕರ್ಕೊಂಡು ಬಂದ್ರಿ. ಅಲ್ಲಿ ನನ್ನ ಇಬ್ಬನಿ ಒಬ್ಬಳೇ ಇದ್ದಾಳೆ. ಆಯಮ್ಮ ಜೋರಾಗಿ ಮಾತಾಡಿದರೆ ಸಾಕು ಅಳ್ತಾ ಕೂತ್ಕೊಳ್ತಾಳೆ ಅಷ್ಟೆ. ಪಾಪ ನನ್ನ ಇಬ್ಬನಿ ಅಂತ ಅಳುತ್ತಾ ಹೇಳಿದಾಗ, ಆಯಮ್ಮ ಅಂದರೆ ಯಾರು? ಇನ್ಯಾರು, ನಿಮ್ಮ ಅಪ್ಪನ ಹೆಂಡ್ರು. ಹೋ, ಸಂಧ್ಯಾ ಅವರ? ಹ್ಞೂ. ಇಂಚರ, ಇಬ್ಬನಿ ಅವರು ಏನು ಚಿಕ್ಕ ಮಗು ಅಲ್ಲ, ಅಲ್ಲಿ ವಿರಾಟ್ ಅವರ ಜೊತೆಗಿದ್ದಾರೆ. ಮತ್ತೆ ಯಾಕೆ ಚಿಂತೆ ಮಾಡ್ತೀಯಾ? ಅವರು ಸ್ವಲ್ಪ ಧೈರ್ಯವಾಗಿ ಮಾತಾಡೋದು ಕಲೀತಾರೆ ಬಿಡು. ಹ್ಞೂ, ಆದರೂ ಪ್ಲೀಸ್ ಅತ್ತೆ ಹತ್ರ ಮಾತಾಡಿ, ನಾವು ಅಲ್ಲಿಗೆ ಹೋಗೋಣ. ಎಲ್ಲ ಒಟ್ಟಿಗೆ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಓಕೆ, ಹೋಗೋಣ ಬಿಡು, ಅದರ ಬಗ್ಗೆ ಅಮ್ಮನ ಹತ್ರ ಮಾತಾಡ್ತೀನಿ. ಹ್ಞೂ ಸರಿ, ಮಲ್ಕೋ ಅಂದವ. ಏನು ಮಲ್ಕೊಳ್ಳೋದಾ? ಇಷ್ಟೊಂದೆಲ್ಲ ರೂಮ್ ತುಂಬ ಅಲಂಕಾರ ಮಾಡಿರೋದು ಸುಮ್ಮನೆ ಮಲಗೋದಿಕ್ಕ? ಅಲ್ಲ, ನಿನಗೆ ಸುಸ್ತಾಗಿದೆಯೇನೋ ಅಂತ ಹೇಳಿದೆ. ನಾನು ಯಾವಾಗ ಹೇಳ್ದೆ ಸುಸ್ತಾಗಿದೆ ಅಂತ? ಅದು ಸರಿ ಬಿಡಿ, ನಿಮಗೆ ಇಷ್ಟ ಇಲ್ಲ ಅಂದರೆ ನಾನು ಯಾಕೆ ಫೋರ್ಸ್ ಮಾಡಲಿ? ನನ್ನ ಮದುವೆ ಆಗಿರೋದೇ ಇಷ್ಟಪಟ್ಟು ಅಲ್ಲ ಅಂತ ಗೊತ್ತಿದೆ, ಯಾಕೆ ಅಂತಾನೂ ಗೊತ್ತಿದೆ. ಬಿದ್ಕೊಳ್ಳಿ ಅಂದು ಆ ಕಡೆ ಎದ್ದು ಹೋದ ಇಂಚರ ಮಂಚದ ಇನ್ನೊಂದು ತುದಿಯಲ್ಲಿ ಕುಳಿತಳು. ಅಂದರೆ ಏನು ನಿನ್ನ ಮಾತಿನ ಅರ್ಥ? ಅವಳ ಪಕ್ಕ ಬಂದು ಕುಳಿತು ಕೇಳಿದ. ಇಬ್ಬನಿ ವಿರಾಟ್ ಇಬ್ಬರು ಎಲ್ಲಿ ನಿಮ್ಮಿಂದ ದೂರ ಆಗ್ತಾರೋ ಅಂತ ಅಲ್ವಾ ನೀವು ನನ್ನ ಮದುವೆ ಆಗ್ತೀನಿ ಅಂತ ಅಂದಿದ್ದು? ನನಗೆ ಎಲ್ಲ ಗೊತ್ತಿದೆ, ನಿಮ್ಮ ತಲೆಯಲ್ಲಿ ಮನಸ್ಸಲ್ಲಿ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳದೆ ಇರುವಷ್ಟು ದಡ್ಡಿಯಲ್ಲ ನಾನು. ಹೌದೌದು, ತುಂಬ ಬುದ್ಧಿವಂತೆ, ಅದಕ್ಕೆ ಇವಾಗ ಲೂಸ್ ಲೂಸ್ ಥರ ಏನೇನೋ ಮಾತಾಡ್ತಾ ಇರೋದು. ಕಣ್ಣು ದೊಡ್ಡದು ಬಿಟ್ಟು ನೋಡುತ್ತಾ ನುಡಿದ. ಹಲೋ, ಇದೇ ಸತ್ಯ ಅಂತ ಗೊತ್ತಿದೆ. ನಿಮ್ಮ ಮನಸ್ಸಲ್ಲಿ ಇವಾಗಲೂ ಇಬ್ಬನಿ ಇದ್ದಾಳೆ ಅಲ್ವಾ ಇಂಚರ ಅಂದು ಅವಳನ್ನು ಗುರಾಯಿಸಿದ. ನೀವು ಇವಾಗಲೂ ಅವಳನ್ನು ನೋಡೋ ನೋಟದಲ್ಲಿ ಪ್ರೀತಿ ಇರುತ್ತೆ. ನಾನು ತುಂಬ ಸಲ ಅದನ್ನು ಗಮನಿಸಿದ್ದೀನಿ. ಅವನು ಕೋಪ ಮಾಡಿಕೊಂಡು ಮುಖ ತಿರುವಿ ಕುಳಿತ. ನಾನೇನು ಅನ್ನಲ್ಲ, ನೀವೇನು ಬೇಜಾರು ಮಾಡ್ಕೊಬೇಡಿ. ಅವಳ ಮೇಲೆ ಇರೋ ನಿಮ್ಮ ಪ್ರೀತಿನ ಏನಾದರೂ ಮಾಡ್ಕೊಳ್ಳಿ, ಆದರೆ ನನ್ನ ಪಾಲಿನ ಪ್ರೀತಿ ನನಗೆ ಕೊಡಿ ಸಾಕು. ಅವನು ಅವಳ ಕಡೆ ನೋಡಿಲ್ಲ. ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ಯಾರಿಗೂ ನೋವಾಗುವ ಥರ ನೀವು ನಡ್ಕೊಳ್ಳೋದಿಲ್ಲ. ನಿಮ್ಮ ಪ್ರೀತಿ ಅವರಿಗೆ ತೊಂದರೆ ಆಗಲ್ಲ ಅಂತ ಗೊತ್ತಿದೆ. ಅಲ್ಲದೆ ನಮ್ಮ ಇಬ್ಬನಿ ನಿಮ್ಮ ಮೇಲೆ ಅಂತ ಯಾವ ಅಭಿಪ್ರಾಯ ಇಟ್ಟುಕೊಂಡಿಲ್ಲ, ಇಟ್ಟುಕೊಳ್ಳೋದು ಇಲ್ಲ. ಅವಳ ಮೇಲೆ ಪೂರ್ತಿ ನಂಬಿಕೆ ಇದೆ. ಸೊ ನಾನು ಆರಾಮಾಗಿ ಇರ್ತೀನಿ. ಈಡಿಯಟ್ ಅಂದು ಮುನಿದು ಎದ್ದು ಹೋಗಲು ಮೇಲಿದ್ದಾಗ ಅವನ ಕೈ ಹಿಡಿದು ಜಗ್ಗಿ ಕುಳಿತುಕೊಳ್ಳುವಂತೆ ಮಾಡಿದ ಇಂಚರ, ಇವಾಗ ಅದೆಲ್ಲ ಮಾತು ಬೇಡ, ನೀವು ಮುಂದುವರೆಯದೆ ಇದ್ರೂ ಪರವಾಗಿಲ್ಲ, ಸ್ವಲ್ಪ ಟೈಮ್ ತಗೊಳ್ಳಿ, ಆದರೆ ಇವಾಗ ಸದ್ಯಕ್ಕೆ ನನಗೆ ಒಂದು ಮುತ್ತು ಕೊಡಿ. ಇಂಚರ ಅದೆಲ್ಲ ಗೊತ್ತಿಲ್ಲ, ಕುಡಿ ಅಷ್ಟೆ ಅಂದು ಅವನ ತೋಳಿಗೆ ಶರ್ಟ್ ಬಟನ್ ಓಪನ್ ಇದ್ದ ಕಡೆ ಮೆಲ್ಲಗೆ ತನ್ನ ಕೈ ತೋರಿಸುತ್ತಾ ಅವನ ಎದೆ ಮೇಲೆ ಕೈ ಇಟ್ಟಳು. ಅವಳ ಕೈಯನ್ನು ಬಿಗಿಯಾಗಿ ಹಿಡಿದ ಚಿರು ಅವಳನ್ನು ನೋಡುತ್ತಾ ಇರಲು ಅವಳ ಆಸೆ ಕಣ್ಣಲ್ಲಿದ್ದ ಬಯಕೆ ಇವನ ಕೋಪವನ್ನು ಕಡಿಮೆ ಮಾಡಿ ಇವನಿಗೂ ಆಸೆ ಹುಟ್ಟಿಸಿತ್ತು. ಅವಳ ತಲೆ ಹಿಂಬದಿಯಿಂದ ಕೈ ಹಾಕಿ ತನ್ನ ಕಡೆ ಎಳೆದುಕೊಂಡವ ಅವಳ ತುಟಿಗಳನ್ನು ದೀರ್ಘವಾಗಿ ಬಂಧಿಸಿದ್ದ. ಅವಳು ಅವನಿಗೆ ಸಹಕರಿಸುತ್ತಾ ಇರಲು ಅವನಲ್ಲಿ ವಯೋಸಹಜ ಆಸೆಗಳು ಗರಿಕೆದರಿದವು. ನಿಧಾನವಾಗಿ ಅವಳನ್ನು ಮುದ್ದಿಸುತ್ತಾ ಸಂಪೂರ್ಣವಾಗಿ ಆಕ್ರಮಿಸಿಕೊಂಡ ಚಿರು ಅವಳು ಮುತ್ತಿನ ಆಹ್ವಾನ ಇಟ್ಟರೆ ಅವನು ಮುಂದುವರೆದು ಅವಳಲ್ಲಿ ಪೂರ್ತಿಯಾಗಿ ಬೆರೆತು ಹೋಗಿದ್ದ. ಅವನ ದಾಳಿಗೆ ಮೈಯೊಡ್ಡಿ ಮಲಗಿದ್ದ ಇಂಚರ ಯಾವುದೇ ಪ್ರತಿರೋಧ ತೋರದೆ ತನ್ನನ್ನು ಅವನಿಗೆ ಖುಷಿಯಿಂದಲೇ ಅರ್ಪಿಸಿಕೊಂಡಿದ್ದಳು. ಅವಳ ಜೊತೆ ಮಿಲನಗೊಂಡ ನಂತರ ಅವಳನ್ನೇ ನೋಡುತ್ತಾ ಸಾರಿ ಅಂದಾಗ ಅವನದೇ ಮೇಲೆ ತಲೆ ಇಟ್ಟವಳು thanks ಅಂದಳು. ಅವಳನ್ನು ಬಳಸಿಕೊಂಡು ಮಲಗಿದ ಚಿರು ಅವರಿಬ್ಬರ ನಡುವೆ ಹೊಸ ಅನುಬಂಧ ಚಿಗುರಿತ್ತು. ತಲೆ ತಗ್ಗಿಸಿ ನಿಂತಿದ್ದ ತನ್ನವಳನ್ನು ನೋಡುತ್ತಿದ್ದ ವಿರಾಟ್, ಏನ್ ಮೇಡಮ್ ಇವತ್ತು ಎಲ್ಲ ಹೀಗೆ ನಿಂತಿರ್ತೀರಾ ಅಂದ. ಅವಳೇನು ಹೇಳದೇ ಇದ್ದಾಗ, ಅಲ್ಲ ಎಲ್ಲ ಮೂವಿಗಳಲ್ಲಿ ಹುಡುಗಿರು ಹೀಗೆ ಬರುವಾಗ ಕೈಯಲ್ಲಿ ಹಾಲಿಟ್ಕೊಂಡು ಬರ್ತಾರೆ ಅಲ್ವಾ, ನೀನೇನು ಹಾಗೆ ಬಂದಿದ್ದೀಯಾ, ಎಲ್ಲ ಅಲ್ಲೇ ಇಟ್ಟಿದ್ದಾರೆ ಅಂದವಳ ಸಮೀಪ ಬಂದು ನಿಂತ ವಿರಾಟ್, ನನ್ನ ಜೊತೆ ಮಾತಾಡೋಕು ನಾಚಿಕೆ ಆಗ್ತಿದ್ಯಾ ಅಂದ. ಹಾಗೇನಿಲ್ಲ ಅಂದವಳನ್ನು ಹಿಂದಿನಿಂದ ಬಳಸಿದ್ದ. ಅವಳ ಬೆನ್ನ ಮೇಲೆ ಮುತ್ತಿಟ್ಟು, I am so happy ಇಬ್ಬನಿ, ನೀನು ಇನ್ಮೇಲೆ ನನ್ನ ಜೊತೆ ನನ್ನ ಮನೆಯಲ್ಲಿ ಇರ್ತೀಯ, ಇನ್ಮೇಲೆ ಯಾರೂ ನಮ್ಮನ್ನು ಬೇರೆ ಮಾಡಲ್ಲ, ನನ್ನ ಪ್ರೀತಿ ನನಗೆ ಸಿಕ್ತು, ಅದೆಷ್ಟು ಖುಷಿ ಆಗ್ತಿದೆ ಗೊತ್ತಾ, ನಂಗೂ ತುಂಬ ಖುಷಿ ಆಗ್ತಿದೆ ಅಂದವಳ ಕೊರಳಿಗೆ ಬೆನ್ನಿಗೆ ಮುತ್ತು ಕೊಡುತ್ತಾ ಅವಳ ನಗ್ನ ಸೊಂಟವನ್ನು ಗಟ್ಟಿಯಾಗಿ ಬಳಸಿ ಹಿಡಿದಿದ್ದ ವಿರಾಟ್. ಅವಳು ತಲೆಗೆ ಮಡಿದಿದ್ದ ಮಲ್ಲಿಗೆ ಪರಿಮಳಕ್ಕೂ ಅವಳ ಮೈಯ ಗಮಕ್ಕೂ ಸೋತು ಕಣ್ಣು ಮುಚ್ಚಿ ಮುದ್ದಿಸುತ್ತಾ ಇದ್ದವ ಅವಳು ಅವನ ರೀತಿ ಸೋಲುತ್ತಾ ಅವನ ಕೈ ಮೇಲೆ ಕೈ ಇಟ್ಟು ನಿಂತಿದ್ದವಳ ತಲೆಗೆ ಭುವಿ ಹೇಳಿದು ನೆನಪಾದ ತಕ್ಷಣ ಯಾಕೋ ಭಯ ಆದಂತೆ ಆಗಿ ಅವನ ಕಡೆ ತಿರುಗಿದಳು. ಅವಳು ತಿರುಗಿ ನಿಂತಾಗ ಮತ್ತಷ್ಟು ಬಿಗಿಯಾಗಿ ಅವಳನ್ನು ಬಂಧಿಸಿ ತೋರು ಬೆರಳಲ್ಲಿ ಗದ್ದ ಹಿಡಿದು ಮುಖವನ್ನು ಮೇಲೆತ್ತಿ ಅವಳ ನೀಳವಾದ ಕಣ್ಣು ಮೂಗು ಕೆಂಪು ಕೆನ್ನೆಗೆ ತುಟಿಗಳಿಗೆ ಚುಂಬಿಸಿದ್ದ. ಕೊರಳಲ್ಲಿ ಮುತ್ತಿಟ್ಟು ಮೃದುವಾಗಿ ಕಚ್ಚಿದ್ದ. ಅವಳು ಕಣ್ಣು ಬಿಟ್ಟು ಅವನನ್ನು ನೋಡಲು ಮೈಮರೆತು ನಿಂತು ಅವಳನ್ನು ಕಣ್ಣು ಮುಚ್ಚಿಕೊಂಡು ಮುದ್ದಿಸುತ್ತಾ ಇದ್ದವನಿಗೆ, ನೀವು ನನ್ನ ದೂರ ಮಾಡಲ್ಲ ತಾನೆ ಅಂತ ಕೇಳಿದಳು ಇಬ್ಬನಿ. ಕಣ್ಣು ಬಿಟ್ಟು ಮಾದಕವಾಗಿ ಅವಳನ್ನು ನೋಡುತ್ತಾ, ನಿನ್ನ ನಾನು ದೂರ ಮಾಡೋದಾ, ಯಾಕೆ ದೂರ ಮಾಡಲಿ ಅಂದು ಅವಳ ಕಿವಿಗೆ ಮುತ್ತಿಟ್ಟಿದ್ದ. ಮುಂದೆ ಯಾವಾಗಲಾದರೂ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗಿ ನನ್ನ ದೂರ ಮಾಡ್ತೀರೇನೋ ಅಂತ ಅವಳು ಹೇಳಿದ್ದೆ. ವಾಸ್ತವಕ್ಕೆ ಬಂದವನಂತೆ ಎಚ್ಚೆತ್ತ ವಿರಾಟ್ ಅವಳನ್ನು ನೋಡುತ್ತಾ, ಏನು ಹೇಳ್ತಿದ್ದೀಯಾ ನೀನು ಅಂದ. ಏನಿಲ್ಲ ಅಂದಳು ಅವನ ಬದಲಾದ ಮುಖಭಾವ ಕಂಡು. ಅವಳ ಮಾತಿಗೆ ಬೇರೇನೆ ಅರ್ಥ ಮಾಡಿಕೊಂಡ ವಿರಾಟ್ ಹಿಡಿದಿದ್ದ ಅವಳ ನಡುಮೇಲಿನ ತನ್ನ ಹಿಡಿತ ಸಡಿಲಿಸುತ್ತಾ, ನನ್ನ ಮೇಲೆ ಅನುಮಾನ ಪಡ್ತಿದ್ದೀಯಾ ಅಂದ. ಅಯ್ಯೋ ಇಲ್ಲ, ಕೇಳಿದ್ದು ಅಷ್ಟೆ. ಅದೇ ಯಾಕೆ ಕೇಳಿದ್ದು ಅಂದರೆ ನಾನು ನಿನಗೆ ಮೋಸ ಮಾಡಿದ ದೂರ ತಳ್ತೀನಿ ಅಂತ ಕೇಳ್ತಿದ್ದೀಯಾ ಕೋಪದಿಂದ ಕೇಳಿದ. ಇಲ್ಲ ವಿರಾಟ್, ನಿಮ್ಮ ಮೇಲೆ ಅನುಮಾನ ಇಲ್ಲ.
ಕೇಳಿದ್ದು ಅಷ್ಟೆ, ನನ್ನ ಯಾವತ್ತೂ ನಿಮ್ಮಿಂದ ದೂರ ಮಾಡಬೇಡಿ ಅಂತ. ಅಲ್ಲಿಗೆ ಅದೇ ಅರ್ಥ ಅಲ್ವಾ ಬರೋದು? ನಿನ್ನ ಜೊತೆ ಇವಾಗ ಚೆನ್ನಾಗಿದ್ದು ಮುಂದೆ ದೂರ ಮಾಡ್ತೀನಿ ಅಂತ ಅನುಮಾನದಿಂದ ಕೇಳ್ತಿದ್ದೀಯಾ? ಸಿಟ್ಟಿಂದ ಅಂದವ ಅವಳಿಂದ ದೂರ ಸರಿದು, ನಿಂಗೆ ನನ್ನ ಮೇಲೆ ನಂಬಿಕೆ ಇಲ್ಲ, ಸಾರಿ, ನಾನೇ ಜಾಸ್ತಿ ತಪ್ಪಾಗಿ ನಡ್ಕೊಂಡೆ ಅನಿಸುತ್ತೆ ಬೇಸರದಿಂದ ಹೇಳಿದವನೇ ಮಲ್ಕೋ, ಗುಡ್ ನೈಟ್ ಅಂದು ಬಾಲ್ಕನಿಯಲ್ಲಿ ಹೋಗಿ ನಿಂತ. ಅವನಿಂದೆ ಹೋದ ಇಬ್ಬನಿ, ನಾನು ಯಾವಾಗ ಹೇಳಿದೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತ? ನಿನ್ನ ಮಾತಿನ ಅರ್ಥ ಅದೇ ತಾನೆ? ನೀವೇ ಏನೇನೋ ಅಂದ್ಕೊಂಡು ನನಗೆ ಹೇಳ್ತೀರಾ? ನಾನು ಹೇಳಿದ್ದು ಯಾರು ಏನೇ ಅಂದರೂ, ನಮ್ಮ ಮಧ್ಯೆ ಎಷ್ಟೇ ಭಿನ್ನಾಭಿಪ್ರಾಯ ಬಂದರೂ, ನಮ್ಮ ಮಧ್ಯೆ ಯಾರು ಬಂದರೂ ನನ್ನ ಮಾತ್ರ ನಿಮ್ಮಿಂದ ದೂರ ಮಾಡಬೇಡಿ ಅನ್ನೋ ಅರ್ಥದಲ್ಲಿ ಹೇಳಿದ್ದು ಅಂದಾಗ ಅವಳ ಕಡೆ ತಿರುಗಿ ನೋಡಿದ. ಹೇಳಿದ್ದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಕೋಪ ಒಂದು ಮಾಡಿಕೊಳ್ಳುತ್ತೀರಾ, ಹೋಗಿ ಅಂದು ಅವನ ಬೆನ್ನಿಗೆ ತಲೆಯಿಟ್ಟು ಎರಡು ಕೈಯಿಂದ ಅವನನ್ನು ತಬ್ಬಿಕೊಂಡು ಅಳುತ್ತಾ ನಿಂತಳು. ಅಷ್ಟೇನ ಹೇಳಿದ್ದು? ಮತ್ತಿನ್ನೇನು ಹೇಳ್ತಾರೆ? ನಾನು ನನಗಿಂತ ಜಾಸ್ತಿ ನಿಮ್ಮನ್ನು ನಂಬ್ತೀನಿ, ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತೀನಿ. ನೀವು ಹೇಳಿಕೊಳ್ತೀರಾ, ನಾನು ಹೇಳಿಕೊಳ್ಳೋದಿಲ್ಲ ಅಷ್ಟೆ. ನನಗೆ ಇನ್ಮೇಲೆ ನೀವೇ ಎಲ್ಲ. ಎಂಥ ಕಷ್ಟದ ಸಮಯ ಬಂದರೂ ನನ್ನ ನಿಮ್ಮಿಂದ ದೂರ ಮಾಡಬೇಡಿ ಅಂದಿದ್ದು. ಏನು ಸಾರಿ ಕೇಳಿದ ಮೇಲೇನು ಕೋಪನ ಅಂದು ಅವನ ಎದುರು ಬಂದು ನಿಂತು ಅವನ ಕೆನ್ನೆಗೆ ಮುತ್ತಿಟ್ಟಳು. ಮಾತಾಡದೆ ಮುಖ ತಿರುವಿ ನಿಂತ. ಅವನ ಮುಖದ ತುಂಬೆಲ್ಲ ಮುತ್ತಿಟ್ಟಳು ಹುಡುಗಿ. ಅವನು ಆಗಲೂ ಮುನಿದು ನಿಂತಿದ್ದ. ಅಬ್ಬಾ, ಅದೆಷ್ಟು ಕೋಪ ಬರುತ್ತೆ ನನ್ನ ಮುದ್ದು ಗಂಡನಿಗೆ. ಸಾರಿ ಯಜಮಾನ್ರೆ. ಅವನ ಕೊರಳಿಗೆ ಕೈಯನ್ನು ಹಾರದಂತೆ ಹಾಕಿದ್ದಳು. ನಿಂಗೆ ಅಳು ಬಂದಾಗೆ ನಂಗೂ ಕೋಪ ಬರುತ್ತೆ ಅಷ್ಟೆ, ಕೈ ತೆಗಿ ಅಂದು ಮತ್ತಷ್ಟು ಸೆಟೆದು ನಿಂತ. ನೋಡಿ, ಮತ್ತೆ ಕೊಬ್ಬು ತೋರಿಸಿದ್ರೆ ಅಷ್ಟೆ, ಅತ್ತು ಬಿಡ್ತೀನಿ, ಪ್ಲೀಸ್ ಸಾರಿ ಅಂದು ಅವನ ತುಟಿಗಳನ್ನು ಬಳಸಿದವಳ ನಡುವೆ ತನ್ನ ಕೈಯಿಂದ ಬಿಗಿಯಾದ ಬಂಧನ ನೀಡಿದ್ದ. ನೀನೇ ನೀನಾಗಿ ಮುತ್ತು ಕೊಡುವಾಗ ನಾನು ಯಾಕೆ ತಡೆಯೋದು ಅಂತ ಸುಮ್ಮನೆ ಇದ್ದೆ. ನೀನು ಅಪ್ಪಿಕೊಂಡಾಗಲೇ ನನ್ನ ಕೋಪ ಮಾಯ ಆಗಿ ಹೋಗಿತ್ತು. ಸಾರಿ ಮುದ್ದು, ನನ್ನ ಕಡೆಯಿಂದನೂ ಸಾರಿ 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 ಸರಿಯಾಗಿ ಹೇಳಿದೆ, ನಿಮಗೆ ನೋವು ಕೊಟ್ಟೆ, ಸಾರಿ ವಿರಾಟ್. ಸಾರಿ ಬಂಗಾರಿ, ಲವ್ you ಕಣೆ. ಅವಳನ್ನು ಮತ್ತಷ್ಟು ಹತ್ತಿರಕ್ಕೆ ಎಳೆದುಕೊಂಡು ತಬ್ಬಿಕೊಂಡ. ಲವ್ you Virat, ನೀವೇ ನನಗೆ ಎಲ್ಲ, ನನ್ನ ಪ್ರಾಣ ನೀವು. ಪ್ಲೀಸ್ ಬೇಜಾರು ಮಾಡಿಕೊಂಡು ನನ್ನ ಮೇಲೆ ಕೋಪ ಮಾಡಿಕೊಂಡು ಹೀಗೆಲ್ಲ ಇರಬೇಡಿ, ನನಗೆ ಸಹಿಸ್ಕೊಳ್ಳೋಕೆ ಆಗಲ್ಲ. ಓಕೆ, ನಾನೇ ಸ್ವಲ್ಪ ಬೇಗ ಕೋಪ ಮಾಡಿಕೊಂಡೆ, ಸಾರಿ. ಅವಳಿಗೆ ಮುತ್ತಿಟ್ಟು ನುಡಿದ. ಅಲ್ಲಿದ್ದ ಚೇರ್ ಮೇಲೆ ಕುಳಿತು ಅವಳನ್ನು ತಬ್ಬಿಕೊಂಡು ತನ್ನ ಮೇಲೆ ಕೂರಿಸಿಕೊಂಡಿದ್ದ ವಿರಾಟ್. ಅವಳ ತೋಳಿನಲ್ಲಿ ಬಿಗಿಯಾಗಿ ಬಂದಿ ಆಗಿದ್ದಳು ಇಬ್ಬನಿ. ನನ್ನ ಕಣ್ಣು ಸಾವಿರ ಜನ ಹುಡುಗಿಯರನ್ನು ನೋಡಿದ್ರೂ ಮನಸ್ಸು ನೋಡೋದು ಮಾತ್ರ ನಿನ್ನ ಒಬ್ಬಳನ್ನೇ ಕಣೆ. ಮತ್ತೆ ನಿಮ್ಮ ಮನದ ತುಂಬ ನಾನು ಒಬ್ಬಳೇ ಇರಬೇಕು. ಲೂಸು ಯಾರು? ನೀನೇ? ಯಾಕೆ ಮುಖ ಊದಿಸಿ ಕೇಳಿದಳು. ಮತ್ತೆ ಅದೆಷ್ಟು ಆಸೆಯಿಂದ ಕಾಯುತ್ತಿದ್ದ ಕ್ಷಣನ ಏನೇನು ಮಾತಾಡಿ ಎಲ್ಲ ಹಾಳು ಮಾಡಿದೆ ಅದಕ್ಕೆ. ಇವಾಗ ಏನಾಗಿದೆ ಆ ಕ್ಷಣ? ಮೂಡೋಯ್ತು, ವಾಪಸ್ ತಂದರೆ ಆಯಿತು ನಕ್ಕು ಹೇಳಿದಾಗ. ತರ್ತೀಯ ಕೊಬ್ಬು ನಿಂಗೆ. ನಿಮ್ಮ ಹುಡುಗಿ ಅಂದರೆ ಇಷ್ಟಾದ್ರೂ ಕೊಬ್ಬು ಇರಬೇಕು ಅಲ್ವಾ? ಕರಗಿಸ್ತೀನಿ, ಕರಗಿಸೋದು ಗೊತ್ತಿದೆ ನನಗೆ. ಏನು ಮಾಡ್ತೀರಾ? ಮೊದಲಿನ ವಿರಾಟ್ ಥರ ಆದರೆ ನೀನೇ ದಾರಿಗೆ ಬರ್ತೀಯ. ಯಪ್ಪ ಬೇಡಪ್ಪ, ನೀವು ಹೀಗೆ ಇರಿ, ಹಾಗೆ ಮಾತ್ರ ಬೇಡವೇ ಬೇಡ. ತುಂಬ ಭಯ ಆಗುತ್ತೆ ನನಗೆ, ನಿಮ್ಮ ಎದುರಿಗೆ ಬರೋಕೆ ಆಗಲ್ಲ. ಹೌದಾ?
ಹಾಗೆಲ್ಲ ಆಗಲ್ಲ ಬಿಡು. ಇವಾಗ ನಿನ್ನ ಮೇಲೆ ಕೋಪ ಮಾಡಿಕೊಂಡು ಜಾಸ್ತಿ ಹೊತ್ತು ಇರೋಕೆ ಆಗಲ್ಲ. ಇಂಚರ ಚಿರು ಎಲ್ಲ ಮನೆಗೆ ಹೋಗಿರ್ತಾರೆ ಅಲ್ವಾ? ಹೋಗಿರೋದು ಆಗಲೇ ನನ್ನ ಅಣ್ಣನ ಮುದ್ದು ಮಾಡಿ ಮಲಗಿಸಿರ್ತಾಳೆ. ವಿರಾಟ್, ನಾನು ನಿಜಾನೇ ಹೇಳ್ತಿರೋದು, ಬೇಕಾದರೆ ಕಾಲ್ ಮಾಡಿ ಕೇಳು. ಅವಳು ನಿಂತರ ಅಲ್ಲ, ಸಖತ್ ಸ್ಪೀಡ್ ಇದ್ದಾಳೆ. ನೀನೇ ದೊಡ್ಡ ಟ್ಯೂಬ್ಲೈಟ್. ವಿರಾಟ್ ಅವನೆದೆಗೆ ಗುದ್ದಿದಳು. ಇಬ್ಬನಿ, ನಿಜವಾಗ್ಲೂ ಹುಡುಗಿಯರು ಇಂಚರ ಥರ ಬೋಲ್ಡಾಗಿ ಇರಬೇಕು. ನನಗೆ ಹುಡುಗಿ ಆ ಥರ ಇದ್ದರೆ ಇಷ್ಟ ಆಗೋದು. ಆದರೂ ಅದೇಗೆ ನಿಂಗೆ ಬಿದ್ದೆ ಗೊತ್ತಿಲ್ಲ. ಅವಳು ಅವನೆದೆಗೆ ತಲೆ ಇಟ್ಟಳು. ಅವಳನ್ನು ನಿನ್ನ ಬಗ್ಗೆ ತಿಳಿಯೋಕೆ, ನಿನ್ನ ಜೊತೆ ಕ್ಲೋಸ್ ಆಗೋಕೆ ಅಂತಲೇ ಫ್ರೆಂಡ್ ಮಾಡಿಕೊಂಡಿದ್ದೆ ನನ್ನ ಸ್ವಾರ್ಥಕ್ಕಾಗಿ. But now she got a very special place in my heart, very bold nature. ನನಗೆ ಒಳ್ಳೆ ನಾದಿನಿ ಸಿಕ್ಕಿದ್ಲು. ಹೌದು, ನಾನು ಬಯಸಿದ್ದ ಹುಡುಗಿ ಯಾವ ಥರ ಇರಬೇಕು ಅಂತ ಅಂದ್ಕೊಂಡಿದ್ನೋ ಆ ಥರ ಒಂದರಲ್ಲೂ ನೀನಿಲ್ಲ ಕಣೆ. ಗೊತ್ತಿದೆ. ಆದರೂ ಇಬ್ಬನಿ, ನೀನು ತುಂಬ ಇಷ್ಟ ಕಣೆ ನನಗೆ. ನಿನಗೆ ಚಿಕ್ಕ ನೋವಾದರೂ ನನಗೆ ಸಹಿಸೋಕೆ ಆಗಲ್ಲ. ನನ್ನ ಕೊನೆ ಉಸಿರು ಇರೋವರೆಗೂ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ತೀನಿ ಮುದ್ದು. ಲವ್ you ಕಣೆ. ನಿನಗೆ ಯಾವತ್ತೂ ನನ್ನಿಂದ ನೋವು ಆಗಲ್ಲ. ನನ್ನ ಪ್ರೀತಿ, ನನ್ನ ಕನಸು, ನನ್ನ ಬಲ, ನನ್ನ ಭಯ ಎಲ್ಲ ನೀನೇ ಕಣೆ. ನೀನೇ ನನ್ನ ಜೀವ. ಇಬ್ಬನಿ, ಈ ಕ್ಷಣನ ಇಬ್ಬರು ಖುಷಿಯಿಂದ ಅನುಭವಿಸೋಣ, ಏನಂತೀಯ? ನಿನಗೆ ಒಪ್ಪಿಗೆ ಇದ್ದರೆ ಮುಂದುವರಿಯೋಣ. ಬಟ್ ನಾನಂತೂ ತುಂಬ ಆಸೆಯಿಂದ ಕಾಯ್ತಿದ್ದೀನಿ ನಿನ್ನ ಜೊತೆ ಒಂದಾಗೋಕೆ. ನಿನಗೆ ಓಕೆನಾ ಇಬ್ಬನಿ? ಓಯ್ ಇಬ್ಬನಿ, ಮಾತಾಡೆ. ಅವಳೇನು ಮಾತನಾಡದೆ ಇದ್ದಾಗ ಅವಳ ತಲೆ ಎತ್ತಿ ನೋಡಿದ. ಅವಳು ಆಗಲೇ ಮಲಗಿದ್ದಳು. ಇಷ್ಟೊತ್ತು ಬಡ್ಕೊಂಡಿದ್ದು ಎಲ್ಲ ಯಾವುದೂ ಇವಳ ಕಿವಿಗೆ ಹೋಗಿಲ್ಲ. ಆಹಾ, ಮಲ್ಕೊಂಡಿರೋದು ನೋಡು ಚಿಕ್ಕ ಮಗು ಥರ ಅಂದವನೇ ಅವಳ ಮುಖದ ತುಂಬೆಲ್ಲ ಮುತ್ತಿಟ್ಟಿದ್ದ. ಅವಳನ್ನು ಅಪ್ಪಿಕೊಂಡು ಸ್ವಲ್ಪ ಹೊತ್ತು ಕುಳಿತು ನಿಧಾನಕ್ಕೆ ಎತ್ತಿಕೊಂಡು ಬಂದು ಮಂಚದ ಮೇಲೆ ಮಲಗಿಸಿ ಬಾಲ್ಕನಿ ಡೋರ್ ಕ್ಲೋಸ್ ಮಾಡಿ ಬಂದು ಅವಳ ಪಕ್ಕ ಮಲಗಿದ. ಅಂತೂ ನಾನು ಉಪವಾಸ ಮಲಗೋ ಥರ ಮಾಡಿದೆ ಅಂದು ಅವಳ ತುಂಬ ಸಮೀಪ ಸರಿದು ಮಲಗಿದ ವಿರಾಟ್ ಅವಳನ್ನು ಎದೆ ಮೇಲೆ ಎಳೆದುಕೊಂಡು ಮತ್ತಷ್ಟು ಮುದ್ದಿಸಿ ಚುಂಬಿಸಿ ತಬ್ಬಿಕೊಂಡು ಮಲಗಿದ. ಅವನಿಗೂ ನಿಮಿಷಗಳಲ್ಲಿ ನಿದ್ದೆ ಬಂದಿತ್ತು. ಕಾರ್ತಿಕ್ ಕೀರ್ತಿ ಮನೆಗೆ ಬಂದಾಗ ಬಾಗಿಲು ತೆಗೆದ ಸದಾನಂದ್ ಅವರು ಮಕ್ಕಳ ಬಗ್ಗೆ, ಪಾರ್ಟಿ ಬಗ್ಗೆ ವಿಚಾರಿಸಿದಾಗ ಅವರು ಕೇಳಿದ್ದಕ್ಕೆ ಉತ್ತರಿಸಿ ಮೇಲೆ ನಡೆದ ಕಾರ್ತಿ ರೂಮ್ನಲ್ಲಿ ಕುಳಿತು ಏನನ್ನು ಯೋಚಿಸುತ್ತಾ ಇರಲು, ಏನು ಯೋಚನೆ ಮಾಡ್ತಿದ್ದೀಯಾ ಅಂತ ಕೇಳಿದಳು ಕೀರ್ತಿ. ನನಗೆ ಇಬ್ಬನಿ ಬಗ್ಗೆ ತುಂಬ ಯೋಚನೆ ಇರೋದು. ಇಂಚರ ಹೇಗೋ ಆರಾಮಾಗಿ ಇರ್ತಾಳೆ, ಅಲ್ಲಿ ಚಿರು ಅವರಮ್ಮ ಬಿಟ್ಟರೆ ಯಾರೂ ಇಲ್ಲ. ಅವರಿಬ್ಬರು ಒಳ್ಳೆಯವರು, ಅವರಿಂದ ಇಂಚರಾಗಿ ಯಾವ ತೊಂದರೆ ಇಲ್ಲ. ಇವಳೇ ಏನಾದರೂ ತೊಂದರೆ ಮಾಡಬೇಕು ಅಷ್ಟೇ. ಆದರೆ ಇಬ್ಬನಿ ಮನೆಯಲ್ಲಿ ಭೂಪತಿ ಸರ್ ಮತ್ತು ಅವರಪ್ಪ ಬಿಟ್ಟರೆ ಯಾರು ಒಳ್ಳೆಯವರು ಇಲ್ಲ. ವಿರಾಟ್ ಇದ್ದಾರಲ್ಲ, ಅವರು ಇರೋದೇ ನನಗೆ ಧೈರ್ಯ. ಅವರಮ್ಮನ ನೆನೆಸಿಕೊಂಡರೆ ನನಗೆ ಭಯ ಆಗುತ್ತೆ. ನನ್ನ ತಂಗಿ ಮೊದಲೇ ಸೈಲೆಂಟು, ಅನ್ನೋದು ಬೈಯೋದು ಮಾಡಿ ಅವಳಿಗೆ ಎಲ್ಲಿ ನೋವು ಮಾಡ್ತಾರೋ ಅಂತ ಯೋಚನೆ ಆಗ್ತಿದೆ. ಏನಾಗಲ್ಲ ಕಾರ್ತಿ, ಆರಾಮಾಗಿ ಮಲ್ಕೋ. ಅವರನ್ನು ಇನ್ನೆರಡು ದಿನ ಬಿಟ್ಟು ಮನೆಗೆ ಬರೋಕೆ ಹೇಳಬೇಕು. ಸರಿ, ನಾಳೆ ಹೇಳುವಂತೆ ಮಲ್ಕೋ ಅಂದು ಇಬ್ಬರು ಮಲಗಿದರು.
ಕಾರ್ತಿ, ಇಂಚರ ಏನೋ ಹೇಳಿದ್ದೀನಿ ಅಂದಿದ್ಲು, ಏನು ಅದು ನನ್ನ ತಲೆಯಲ್ಲಿ ಕೊರಿತಾ ಇದೆ. ಅದಾ ಇಬ್ಬನಿ ಇಂಚರ ಇಬ್ಬರಿಗೂ ಅಳಿಯಬೇಕಂತೆ. ಸುಳ್ಳು ಹೇಳ್ಬೇಡ, ಅವರು ಹಾಗೆಲ್ಲ ಕೇಳಿರಲ್ಲ. ಏ ಲೂಸು, ಅವರು ಅದೇ ಕೇಳಿದ್ದು, ಇಬ್ಬನಿಗೆ ಅಳಿಯ ಅಂತೆ, ಇಂಚರಾಗೆ ಅವಳ ಥರ ಇರೋ ಸೊಸೆ ಬೇಕಂತೆ. ಹೋಗು, ನಾನು ನಿನ್ನ ಮಾತು ನಂಬೋದಿಲ್ಲ. ನಂಬಿಕೆ ಬರುತ್ತೆ ಇರು ಅಂದು ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡ. ನನ್ನ ತಂಗಿಯರು ಏನೇ ಕೇಳಿದರೂ ಅದನ್ನು ನಾನು ಇಲ್ಲ ಅನ್ನದೇ ಕೊಟ್ಟಿದ್ದೀನಿ. ಇವಾಗ ಅವರ ಆಸೆ ಪಟ್ಟಿರೋದನ್ನು ಕೊಡೋಣ, ಏನಂತೀಯಾ? ಅವಳು ನಾಚಿಕೆಯಿಂದ ಮುಖ ಮುಚ್ಚಿಕೊಂಡಳು. ಅವಳ ಕೈ ಸರಿಸಿ ಮುದ್ದಿಸುತ್ತಾ ಸಮಯ ಸರಿಸಿದ್ದ ಕಾರ್ತಿ. ಬೆಳಗಿನ ತಂಪಿನ ಹೊತ್ತಲ್ಲಿ ಆರಾಮಾಗಿ ಮಲಗಿದ್ದ ಚಿರುಗೆ ನಿನ್ನೆ ಪೂಜೆಗೆ ಅಂತ ಫೋನ್ನಲ್ಲಿ ಬೇಗ ಎದ್ದೇಳಲು ಇಟ್ಟಿದ್ದ ಅಲಾರಾಮ್ ಇಂದು ಮತ್ತೆ ಸಮಯಕ್ಕೆ ಜೋರಾಗಿ ಒಡೆದುಕೊಂಡು ಎಚ್ಚರಿಸಿತ್ತು. ಎಚ್ಚರ ಆಗಿದ್ದೆ ಮತ್ತೆ ಅವನಿಗೆ ನಿದ್ದೆ ಹತ್ತಿರವೂ ಸುಳಿಯಲಿಲ್ಲ. ಅವನನ್ನು ಗಟ್ಟಿಯಾಗಿ ಅಪ್ಪಿ ಮಲಗಿದ್ದ ಇಂಚರಾನ ಸ್ವಲ್ಪ ಸರಿಸಿ ಅವಳ ವಸ್ತ್ರವನ್ನು ಸರಿ ಮಾಡಿ ಎದ್ದು ಬಂದಿದ್ದ. ಎಂದಿನಂತೆ ಸ್ವಲ್ಪ ಕಸರತ್ತು ಮುಗಿಸಿ ಸ್ನಾನ ಮಾಡಿ ಕೆಳಗೆ ಬಂದವನಿಗೆ ಮನೆಯ ಮುಂದಿದ್ದ ಹೂವಿನ ಗಿಡದಲ್ಲಿ ಬೆಳೆದಿದ್ದ ಹೂವುಗಳನ್ನು ಕೀಳುತ್ತಿದ್ದ ಸುಜಾತ ಅವರನ್ನು ನೋಡಿ ಅಡುಗೆ ಮನೆಯಲ್ಲಿ ಇಣುಕಿದ. ಇನ್ನು ಕಾಫಿ ಏನೋ ಆಗಿರದೆ ಇದ್ದುದು ಕಂಡು ತಾನೇ ಹಾಲು ಕಾಯಿಸಿ ಕಾಫಿ ಮಾಡುತ್ತಾ ನಿಂತ. ಅರೆ ಚಿರು, ಯಾಕೋ ಇಷ್ಟು ಬೇಗ ಎದ್ದಿದ್ದೀಯಾ? ಒಳಗೆ ಬರುತ್ತಾ ಕೇಳಿದರು ಸುಜಾತ. ಎಚ್ಚರ ಆಯ್ತಮ್ಮ, ಅದಕ್ಕೆ ಎದ್ದೆ. ಕಾಫಿ ಕೇಳಿದರೆ ನಾನೇ ಮಾಡಿಕೊಡ್ತಿದ್ದೆ, ಇವಾಗ ರೆಡಿ ಇದೆ, ತಗೋ ಕುಡಿ ಅಂದು ಅವನಿಗೊಂದು ಕಪ್, ಅವನ ಅಮ್ಮನಿಗೆ ಒಂದು ಕಪ್ ಹಿಡಿದು ಹೊರಗೆ ಬಂದವನಿಗೆ ತನ್ನ ಅತ್ತೆಯು ಅಲ್ಲಿಗೆ ಬಂದಿದ್ದು ನೋಡಿ ಅವರಿಗೆ ಒಂದು ಕಪ್ ತಂದು ಕೊಡಲು, ನೀವು ಯಾಕಪ್ಪ ಇದೆಲ್ಲ ಕೊಡ್ತಿದ್ದೀರಾ ಅಂತ ತುಂಬ ಸಂಕೋಚದಿಂದ ಕೇಳಿದಾಗ ಪರವಾಗಿಲ್ಲ ತಗೊಳ್ಳಿ ಅಂದು ಅವರಿಗೆ ಕೊಟ್ಟು ಪೇಪರ್ ಹಿಡಿದು ಕುಳಿತ. ಹೆಂಗಸರು ತಿಂಡಿ ಅದು ಇದು ಅಂತ ಮಾತನಾಡುತ್ತಾ ಕುಳಿತಿದ್ದರು. ಇಂಚರ ಇನ್ನು ಮಲಗಿದ್ದಾಳ ಹಳಿಯಂದ್ರೆ ಅಂತ ಕೇಳಿದಾಗ, ಹ್ಞೂ ಮಲಗಿದ್ದಾಳೆ, ಚಿರು ಅಂತ ಕರೀರಿ ಅತ್ತೆ ಸಾಕು ಅಂದಾಗ, ಹ್ಞೂ ಅವಳನ್ನು ಎದ್ದೇಳಿಸಿ ಬರ್ತೀನಿ ಅಂತ ಮೇಲಿದ್ದವರನ್ನು ತಡೆದ ಚಿರು, ಪರವಾಗಿಲ್ಲ ಮಲ್ಕೊಳ್ಳಿ ಬಿಡಿ, ನಿಧಾನಕ್ಕೆ ಎದ್ದೇಳಲಿ ಅಂದು, ಅಮ್ಮ ತಿಂಡಿ ಏನು ಮಾಡ್ತೀರಾ, ನೀವೇ ಮಾಡ್ತೀರಾ, ನಾನು ಮಾಡ್ಲಾ ಅಂದ. ಏನು ಬೇಡ, ನೀನು ಆರಾಮಾಗಿ ನಿನ್ನ ಹೆಂಡತಿ ಜೊತೆ ಇರು, ನಾನು ಮಾಡ್ತೀನಿ ಅಂದರು ಸುಜಾತ. ಓಕೆ ಅಂದು ಇಂಚರಾಗಿ ಒಂದು ಕಪ್ಪಿ ಕಾಫಿ ಕೈಯಲ್ಲಿ ಹಿಡಿದು ಮೇಲೆ ನಡೆದ. ಅವನನ್ನು ನೋಡಿ ಮನದಲ್ಲೇ ಮೆಚ್ಚುಗೆ ವ್ಯಕ್ತಪಡಿಸಿದವರೇ, ಅವಳು ಅಲ್ಲಿನೂ ಹೀಗೆ ಮಲ್ಕೊಳ್ತಾ ಇದ್ಲು, ಸ್ವಲ್ಪ ಅಡುಗೆ ಮನೆ ಕೆಲಸ ಬರಲ್ಲ, ಹೇಳಿಕೊಟ್ಟರೆ ಕಲೀತಾಳೆ, ನೀವು ಏನು ಅನ್ಕೊಂಬೇಡಿ. ನಾನೇನು ಅಂದ್ಕೊಳ್ಳಿ, ನೀವು ಚಿಂತೆ ಮಾಡಬೇಡಿ, ನನಗೆ ಇನ್ಮೇಲೆ ಅವಳೇ ಮಗಳು. ಚಿರು ಚೆನ್ನಾಗಿ ಅಡುಗೆ ಮಾಡ್ತಾನೆ, ಅವನು ಮನೆಯಲ್ಲಿ ಇದ್ದರೆ ನನ್ನ ಅಡುಗೆ ಮನೆಗೆ ಬಿಟ್ಟುಕೊಳ್ಳೋದಿಲ್ಲ, ಅವನ ಹೆಂಡತಿಗೆ ಅವನೇ ಹೇಳಿಕೊಡ್ತಾನೆ, ನೀವು ಏನು ಯೋಚಿಸಬೇಡಿ ಅಂದು ಇಬ್ಬರು ಅಡುಗೆ ಮನೆ ಹೊಕ್ಕರು. ಇಂಚರ ಇನ್ನು ಮಲಗಿದ್ದು ನೋಡಿದ ಚಿರು, ಇಂಚರ ಏಯ್ ಇಂಚರ ಎದ್ದೇಳು ಅಂತ ಎಷ್ಟು ಕರೆದರೂ ಅವಳು ಏಳಲಿಲ್ಲ. ಶ್, ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ ಅಂತ ಮುಖದ ತುಂಬ ಬೆಡ್ಶೀಟ್ ಒದ್ದು ಮಲಗಿದಳು. ಏಯ್ ಸೋಂಬೇರಿ, ಎದ್ದೇಳು ಮೇಲೆ, ಆಗಲೇ 8 ಆಯಿತು. ಇನ್ನೂ 8 ಅಷ್ಟೇನಾ, 9ಕ್ಕೆ ಎದ್ದೇಳ್ತೀನಿ ಪ್ಲೀಸ್. ಇವಾಗ ಎದ್ದೇಳ್ತೀಯೋ ಇಲ್ಲ ನೀರು ತಂದು ಮೇಲೆ ಸುರಿಲೋ? ಎತ್ತು ಏನಯ್ಯ ನಿಂದು ಬೆಳಗ್ಗೆ ಬೆಳಗ್ಗೆನೆ ಗೋಳು, ರಾತ್ರಿಯೆಲ್ಲ ನಿದ್ದೆ ಮಾಡೋಕೆ ಬಿಟ್ಟಿಲ್ಲ, ಇವಾಗಲೂ ಹಾಗೆ ಮಾಡ್ತೀಯಾ? ಹೋಗಿ ಅತ್ತೆಗೆ ಹೇಳ್ತೀನಿ ನೋಡು. ಏನಂತ ಹೇಳ್ತೀಯಾ ನಗುತ್ತಾ ಕೇಳಿದ.
ನಿಮ್ಮ ಮಗ ನಿದ್ದೆ ಮಾಡೋಕ್ಕೆ ಬಿಡ್ತಿಲ್ಲ ಅಂತ. ಏ ತರಲೆ, ರಾತ್ರಿ ನಾನು ಸುಮ್ಮನೆ ಮಲ್ಕೋ ಅಂದರೆ ನೀನೇ ತಾನೇ ನನ್ನ ಕೆರಳಿಸಿದ್ದು, ಅದಕ್ಕೆ ಏನೇನೋ ಆಗೋಯ್ತು. ರಾತ್ರಿ ಎಲ್ಲ ಎಲ್ಲಿ ತೊಂದರೆ ಕೊಟ್ಟೆ, ಆಮೇಲೆ ಆರಾಮಾಗಿ ಮಲಗಿದ್ದೆ ತಾನೆ. ಹ್ಞೂ ಸರಿ, ಇವಾಗ ಏನು ಹೇಳು? ಕಾಫಿ ತಣ್ಣಗೆ ಆಯಿತು, ಮೊದಲು ಕುಡಿ. ನೀನು ಕಾಫಿ ತಂದ್ಯಾ? ಯಾಕೆ? ನಿಂಗೆ ಕುಡಿಯೋಕೆ ಅಂದು ಅವಳ ಕೈಗೆ ಕೊಟ್ಟಾಗ ಅವನ ಮುಖ ನೋಡಿದ್ದವಳೆ, ಅದೆಷ್ಟು ಪುಣ್ಯ ಮಾಡಿದ್ದೆ ನಿನ್ನಂಥ ಗಂಡ ಸಿಗೋಕೆ. ಹ್ಞೂ ಇವಾಗ ಗೊತ್ತಾಯ್ತಲ್ಲ, ಕಾಫಿ ಕುಡಿ, ಎದ್ದೇಳು, ಮೊದಲು ಸ್ನಾನ ಮಾಡು. ಹ್ಞೂ ಅಂದು ಅವನು ಕೊಟ್ಟಿದ್ದು ಕುಡಿದು ಸರಿ ಕಣ್ಣು ಮುಚ್ಚು, ಇಲ್ಲ ಹೊರಗೆ ಹೋಗು, ನಾನು ಸ್ನಾನಕ್ಕೆ ಹೋಗಬೇಕು ಅಂದಾಗ. ನೀನು ಹೋಗು, ನಾನು ಯಾಕೆ ಕಣ್ಮುಚ್ಚಬೇಕು? ನಾನು ಸರಿ ಇಲ್ಲ, ನೀನು ನೋಡೋ ಹಾಗಿಲ್ಲ ಅದಕ್ಕೆ. ಓಕೆ ಎಂದು ಎರಡು ಕೈಯಿಂದ ಕಣ್ಣು ಮುಚ್ಚಿ ಕುಳಿತ. ಅವಳು PT Usha ರೇಂಜಿಗೆ ಹೋಗಿ ಬಾತ್ರೂಮ್ ಹೊಕ್ಕಳು. ಅವಳ ರೀತಿಗೆ ನಗುತ್ತಾ ಬಟ್ಟೆ ಯಾರು ಕೊಡ್ತಾರೆ ಅಂದು ಅವಳಲ್ಲಿ ಕೇಳಿದ ಚಿರು. ಅಯ್ಯೋ, ನನ್ನ ತಲೆಗೆ ಮರೆತೇ ಹೋಯ್ತು, ನೀವೇ ಕೊಡಿ. ಹ್ಞೂ ಕೊಡ್ತೀನಿ ಕೊಡ್ತೀನಿ ಅಂದು ಹಾಸಿಗೆಯನ್ನು ಕ್ಲೀನ್ ಮಾಡಿ ಬೆಡ್ಶೀಟ್ ಮಡಚುತ್ತ ನಿಂತವ ಅವಳು ಹೇಳಿದ್ದ ಬಟ್ಟೆ ಹಿಡಿದು ಬಾಗಿಲು ಬಡಿದಾಗ ಕಳ್ಳ ಬೆಕ್ಕಿನಂತೆ ಇಣುಕಿ ನೋಡಿದ ಇಂಚರ ಆ ಕಡೆ ತಿರುಗಿ ನಿಂತಿದ್ದ ಚಿರುನ ನೋಡಿ ಕೊಡಿ ಎಂದಳು. ಕೊಡಲ್ಲ. ಹೇ ಸುಮ್ಮನೆ ಕುಡಿ, ನಾನು ಬರಲ ಒಳಗೆ? ಹೇ ಥೂ, ನೀವು ಕೊಡದೇ ಇದ್ದರೆ ನಾನು ಹೀಗೆ ಬರ್ತೀನಿ ನೋಡು. ಓಕೆ ಬಾ. ಚಿರು ತಗೋ ಮಾರೈತಿ, ಅರ್ಚ್ಬೇಡ ಅಂದು ಅವಳ ಕೈಗೆ ಬಟ್ಟೆ ಕೊಟ್ಟಿದ್ದ. ಸ್ವಲ್ಪ ಹೊತ್ತಿಗೆ ಹೊರಗೆ ಬಂದವಳು ಫೋನ್ ಹಿಡಿದು ಕುಳಿತವನನ್ನು ನೋಡಿ ಮುಖದಲ್ಲಿ ಖುಷಿಪಟ್ಟಳು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.